ಅನುಭವ ಹೊಂದಿರತಕ್ಕಂತ ಶ್ರೇಷ್ಠ ಒಬ್ಬರು ಪೈಲ್ವಾನರು, ಅವ್ರಿಗೊಂದ್ಸರಿ ಚಪ್ಪಾಳೆ ತಟ್ಟಿ. ಹನುಮಾನ್ ಅಖಾಡ ಪುಣೆಯಲ್ಲಿ ಆಡ್ತಕ್ಕಂಥವ್ರು ಜಸ್ಸಾಪಟ್ಟಿ ಪೈಲ್ವಾನ್ ಹೆಸರು ಕೇಳಿರಿ. ಅವರ ಜೊತೆಗೆ ಸಮಾನ ಮಾಡಿಕೊಂಡಿರ್ತಕ್ಕಂಥ ಪೈಲ್ವಾನರು ಸರಿ ಚಪ್ಪಾಳೆ ತಟ್ಟಿ. ಕರುನಾಡಿನ ಪ್ರೀತಿಯ ಚಪ್ಪಾಳೆ ಇರ್ಲಿ ಅವ್ರಿಗೆ. ನೀಲಿ ಚಡಿಲಿ ಇನ್ ವಿಶಾಲ್ ಪೈಲು ಪೈಲ್ವಾನ್ ಬಂಡು ಹರಿಯಾಣದ ಪೈಲ್ವಾನರು ತಮಗೆ ಗೊತ್ತೈತಿ. ದೇಶದುದ್ದಗಲಕ್ಕೂ ಸಿಕಂದರ್ ಶೇಖ್ ಎಲ್ಲರನ್ನು ಶೇಖ್ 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 ಮಾಡಿ ಹೋದ್ರೆ ಗೊತ್ತೈತಿ. ಅಂತ ಪೈಲ್ವಾನರು ಶೇಖ್ ಮಾಡಿರ್ತಕ್ಕಂಥ ಪೈಲ್ವಾನರು. ಹಲೋ ಪೈಲ್ವಾನ್ರು ಇರಬಹುದು, ದೇಶದ ಪೈಲ್ವಾನರು ಹೋಗಿದಿರಬಹುದು, ವಿದೇಶ ಹೋಗಿದಿರಬಹುದು, ಪ್ರಪಂಚದ ಒಳಗಿನ ಬಂಗಾರ ಪದಕವನ್ನ ಕೊರಳಾಗ ಹಾಕಿರುವಂದಿರಬಹುದು. ಆದ್ರ ಒಬ್ಬ ಗುರು ಅವ್ರಿಗಿಂತ ದೊಡ್ಡ ಪೈಲ್ವಾನ್ರು ಅಂದ್ರೆ ಅವ್ರ ಕಾಲಿಗೆ ಬಿದ್ದು ಸ್ವಾಮಿ ಮಾಡೋದಕ್ಕೆ ನಮಸ್ಕರಿಸುವಂತ ಪರಂಪರೆ ಎಲ್ರು ಸಿಗ್ತಿದೆ. ಕುಸ್ತಿಯಲ್ಲಿ ಮಾತ್ರ ಇದು ಗೊತ್ತಿಲ್ಲ. ಬರ್ಲಿ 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 ಚಪ್ಪಾಳೆ. ಆಹಾ, ಕುತ್ತಾರ ಹೇಳ್ ತಮ್ಮ, ಕುತ್ತಾರ ಹೇಳ್ರಿ ಹಂಗ ಒಂದೀಟ್ ಹಂಗ ಹಿಂದ್ ಸರಿ ತಮ್ಮ, ಕುತ್ತಾರ ಹೇಳ್ರಿ.
ಏ ಸಾಮಾರ್ ಅಂತ.
ಸಾಂಬಾರ್ ಅದ್ರಿ.
ನೋಡ್ರಿ, ಕಾರ್ತಿಕ್ ಅವರ ಈ ಒಂದು ಮೂವತ್ತ್ ಮೂರು ವಯಸ್ಸಲ್ಲಿಯೂ ಸಹ ಏನನ್ನ ಇನ್ನೂ ಇಂಥ ಸಾವಿರಾರು ಕುಸ್ತಿ ಆಡಬಹುದು, ಸಾವಿರಾರು ಕುಸ್ತಿ ಪಟುಗಳಿಗೆ ಮಾದರಿಯಾಗಿರಬಹುದು ಅಂತಕ್ಕಂತ ಸಂದೇಶ ಕೊಡಕತ್ತಾರ. ಚಪ್ಪಾಳೆ ತಟ್ಟಿ ಬಲ ಕೊಡ್ರಿ, ಚಪ್ಪಾಳೆ ತಟ್ಟಿ.
ಈಗ ಮಂದಿ
ನಮಗೇನು ಗೊತ್ತಾ ಇಲ್ಲ ಅನ್ನೋತರ, ಆದ್ರ ಅವರ ತಿಂಗಳ ಶ್ರಮ ಇಲ್ಲ ಐತ್ರಿ. ಅವ್ರ ಇವರ ಹೆಸರು ಹೇಳೋದು ಬೇಡ. ಈ ಕುಸ್ತಿಯ ಕಮಿಟಿ ಏನೈತಲ್ಲ, ಯಾವ ಪೈಲ್ವಾನ್ರ ತರಬೇಕ, ಹೆಂಗ ತರಬೇಕ, ಎಂತಲ್ಲಿ ತರಬೇಕ, ಏನ್ ತಂದ್ರೆ ಜನಕ್ಕೆ ಖುಷಿ ಆಕಾರ, ಎಂತವ್ರ ಆಡ್ಸಿರ ಖುಷಿ ಆಕಾರ, ಎಂತವನ್ನ ನೋಡ್ರೆ ಖುಷಿ ಆಕಾರ ಅಂತೇಳಿ ಹತ್ತು ಮುಖಗಳಿಂದ ಆಲೋಚನೆ ಮಾಡಿ ಪೈಲ್ವಾನ್ರ ತಂದು ಇವತ್ತು ಇಂಥ ಪೈಲ್ವಾನ್ರನ್ನ ನಮ್ಮ ಕಣ್ಣು ಮುಂದಿಟ್ಟಾರ. ಆ ಕುಸ್ತಿ ಕಮಿಟಿ ಸರಿ ಇರೋದು ತಮ್ಮ ಚಪ್ಪಾಳೆ ತಟ್ರಿಪ್ಪ. ಇಟ್ಕೊಂಡು ಎಲ್ಲಾ ಊರಿನ ಹಿರಿಯರನ್ನ ಪ್ರೀತಿ ವಿಶ್ವಾಸ ಗಳಿಸಿ, ಕಮಿಟಿ ಅವ್ರ ವಿಶ್ವಾಸ ಗಳಿಸಿ ಶ್ರೇಷ್ಠ ಮಟ್ಟದ ಕುಸ್ತಿಗಳನ್ನ ಸಂಘಟನೆ ಮಾಡುವಲ್ಲಿ ನಮ್ಮ ಮಂಜು ಎಂದು ಹೇಳುತ್ತಿದ್ರು. ನಮಗೆ ಹೊಸ್ತಾದ್ರದು ಸಡ್ಡು ಹೊಡೆದ್ರೆ ಗುಡ್ಡ ನಡಗ್ತಿರ್ತತೆ. ನಿಧಾನ ನಿಧಾನ ನಿಧಾನ,
ಯಾರ್ ಮಾಡೋದು?
ಯಾರು ಬೀಳ್ತಾರ ಹೊರತುವ ಯಾರು ಗೊತ್ತಾರಲ್ಲ ತುಲ್ಲಿ.
ಒಂದ್ ಸ್ವಲ್ಪ ಮಣ್ಣು ಹಾಕೊಂತ.
ಹಿಂಗ್ ಉಗಿ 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 ಕಾಣ್ತಾರ ಅವ್ನ ಹಿಡಿ, ಇವ್ನ್ ಉಗಿ ಕಾಣ್ತಾರ ಹಿಂಗ್ ಹಿಡಿ. ಬಟ್ ಕಾರ್ತಿಕ್ ಉಗಿ ಮಾಡು. ಕಾರ್ತಿಕ್ ಒಂದ್ ನಂಬರ್ ಕುಸ್ತಿ ಮಾಡಾರ್ದ.
ಕಣ್ಣೀರನ್ನೇ ಮಾಡ್ಬೋದು, ಆದ್ರೆ ಬೆವರ ಹನಿ ಬರುವಂಗ ನಾಟಕ ಮಾಡಕ್ ಬರಂಗಿಲ್ರಿ. ಅಂತ ಬೆವರನ್ನ ಸುರ್ಸಕತ್ತಿರಲ್ಲ ಪೈಲ್ವಾನ್ರಿಗೆ ಇನ್ನೊಂದ್ಸರಿ ಚಪ್ಪಾಳೆ ಬರ್ಲಿ. ಯಾಕಂದ್ರ ಅದು ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಇತಿಹಾಸ ನಿರ್ಮಿಸಿದವ್ರು ಯಾರು ನಿಮ್ಗೆ ಗೊತ್ತಿರ್ಲಿ. ಸುಮ್ಮನೆ ಯಾರು ಸೃಷ್ಟಿಸಿಲ್ಲ, ಬೆವರ ಹನಿಯನ್ನ ಸುರಿಸಿ ಮಾತ್ರ ಇತಿಹಾಸ ಸೃಷ್ಟಿಸತಕ್ಕಂತ ಕಾಣ್ತೀವಿ. ಆ ಬೆವರ ಹನಿಯಲ್ಲಿ ಅಷ್ಟೊಂದು ಶಕ್ತಿ ಐತಿ. ಈ ಮೈದಾನದೊಳಗ ಬೆವರ ಹನಿ ಸುರ್ಸಕತ್ಯಾರಂದ್ರ ಅವರು ತಮ್ಮ ಕುಸ್ತಿಯ ಕಲೆಯನ್ನ ನಿಜವಾಗ್ಲೂ ತೋರ್ಸಕತ್ಯಾರ ಅಂತ ಅರ್ಥ.
ಎಂದ ಸದ್ಯದ
ಹತ್ತು ನಿಮಿಷ ಕಳೆದು ಹೋಯ್ತು ಆ ಕುಸ್ತಿ, ಹದಿನೈದು ನಿಮಿಷ ಕಳೆದು ಹೋಯ್ತು. ಸಮಯವನ್ನು ಸ್ಟಾರ್ಟ್ ಮಾಡಿದಾಗ ಹಚ್ಚೈತ್ರಿ ಇಲ್ಲಿ. ಇನ್ನು ಎಷ್ಟು ಸಮಯ ನಾವು ಕುಸ್ತಿ ನೋಡೋಣ, ಎಷ್ಟು ಸಮಯ ನೋಡಬೇಕಾ, ನಮ್ಮಲ್ಲಿ ಉತ್ಸಾಹ ಎಷ್ಟೈತಿ, ಪ್ರೋತ್ಸಾಹ ಎಷ್ಟು ಕೊಡಕ ಸಾಧ್ಯ ಐತಿ, ಎಲ್ಲವನ್ನ ವಿಚಾರ ಮಾಡಿ ಮುಂದೆ ಸಮಯ ನಿಗದಿ ಮಾಡೋಣ. ಕಾಕಾರ ಹೇಳಕತ್ತಾರ ಒಂದು ತಾಸಾಗ ಎರಡು ನಂಬರ್ ಕುಸ್ತಿ ಅಂತರೂ ಅದು ಆಲ್ರೆಡಿ ಏನ್ ಆಗಬೇಕಾಗ್ಯದ. ಒನ್ ನಂಬರ್ ಕುಸ್ತಿ ಅವ್ರು ಏನಾರು ವಿಚಾರ ಮಾಡಿರ್ಬಹುದು, ಖಾಲಿ ಆಕಾರ ಮಂದಿ ನಾವು ಕುಲ್ಲಾಗೋಣ ಅಂತೇಳಿ. ಆ ಯಾವಾಗ ಬೈಕ್ ಬಂದು ಯಾರು ಕ್ಯಾನ್ ನಿಂದಿರ್ತಾವ ಅವಾಗ ತರಿ ಬರ್ತಾವು.
ಏನ್ರಿ ಅದ?
ನೋಡ್ರಿ ಪೈಲ್ವಾನ್ರಿ ಇಷ್ಟು ದೇಹ ತೂಕಿದ್ರು ಅವರ ಗಟ್ಟಿ ದೇಹ ಎಷ್ಟು ಚಂದ ಐತಿ ನೋಡ್ರಿ. ಯಾಕಂದ್ರ ಅದು ಸುಮಣ ಬರಂಗಿಲ್ಲ, ಅದು ಆ ಆ ಒಂದು ಸ್ಟ್ರಕ್ಚರ್ ಕಲ್ಲು ಒಳಗೆ ಕೆತ್ತಿಟ್ಟಂಗ ಆಗೈತಿ, ಮೂರ್ತಿ ಕೆತ್ತಿದಂಗ. ಭಾರತ್ ಮಾತಾ ಕಿ ಯಾದ ಅದ ಜೋಶ್ ಅದ. ಬಜರಂಗ ಬಲಿ ಕಿ.
ನಮ್ ದೋಸ್ತ ಕೈ ಫೋನ್ ಕೊಟ್ಟ.
ಐಫೋನ್.
ಆಹಾ ನೋಡೋಣ ನೋಡೋಣ ನೋಡೋಣ, ಕಾದು ನೋಡೋಣ. ನಿರ್ಣಾಯಕರು ಆಗಿಲ್ಲ ಅಂತ ಹೇಳಿ ಸಂದೇಶ ಕೊಟ್ರು. ಆ, ಗೆದ್ದ ಗೆದ್ದ ಗೆದ್ದ. ನಮ್ಮ ಚಪ್ಪಾಳೆ ಬರ್ಲಿ ಪೈಲ್ವಾನ್ರಿ.